ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ Chinnada Gombe Gaming Kannada ಗೆಳೆಯರೆ. ನಿಮ್ಮೆಲ್ಲರಿಗೂ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಗೆಳೆಯರೆ. ಏನು ಗುರು, ಎಷ್ಟು ದಿನ ಆಯಿತು ನೀನು ವೀಡಿಯೋ ಹಾಕಿ, ಏನು ವೀಡಿಯೋ ಇಲ್ಲ, ಕಥೆಯಲ್ಲಿ ಏನೂ ಇಲ್ಲ ಅಂತ ಕೇಳ್ತೀರಾ? ಸ್ವಲ್ಪ ಆರೋಗ್ಯ ತೊಂದರೆ ಇತ್ತು ಗೆಳೆಯರೆ, ಆದ್ದರಿಂದ ಸ್ವಲ್ಪ ವೀಡಿಯೋ ಹಾಕೋಕ್ಕಾಗಿಲ್ಲ. ಇನ್ನೂ ಕೆಲವೊಂದಷ್ಟು ದಿನ ಸರಿಯಾಗಿ ವೀಡಿಯೋಗಳು ಬರೋಲ್ಲ, ಯಾಕಂದರೆ ಎಕ್ಸಾಮ್ಸು, ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಎಲ್ಲ ಇದೆ, ಅದರಿಂದ ಸ್ವಲ್ಪ ವೀಡಿಯೋಗಳು ಬರೋಲ್ಲ. ಇನ್ನೂ ಕೆಲವೊಂದಷ್ಟು ದಿನ ಮಧ್ಯ ಮಧ್ಯೆ ಬರ್ತಾ ಇರುತ್ತೆ. ನಾನು ಮಾಡಿರೋ ಲಿವರಿಗಳನ್ನ ರಿಲೀಸ್ ಮಾಡ್ತಾ ಇರ್ತೀನಿ, ನೋಡ್ತಾಯಿರಿ. ಆದರೆ ವಾಯ್ಸ್ ರೆಕಾರ್ಡ್ ಒಂದಿರಲ್ಲ, ಮ್ಯೂಸಿಕ್ ಹಾಕಿರ್ತೀನಿ. ಯಾರು ವೀಡಿಯೋನ ಮಿಸ್ ಮಾಡ್ಕೊಂಬೇಡಿ ಗೆಳೆಯರೆ. ಇನ್ನು ಇವತ್ತೇನಪ್ಪ ಮ್ಯಾಟ್ರು ಅಂತಂದರೆ KSRTC livery ಗೆಳೆಯರೆ. ಇದು ಜೆಟ್ ಬಸ್ಗಾಗಿರುತ್ತೆ, ಯಾವುದೇ ರೀತಿ ನಾರ್ಮಲ್ ಬಸ್ಗೆ ಅಲ್ಲ. ನಮ್ಮ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮಲ್ಲಿರುವಂಥ ಜೆಟ್ ಬಸ್ಗೆ ನಾವು ಹಾಕೊಳ್ಳುವಂಥದ್ದು ಗೆಳೆಯರೆ ಈ ಒಂದು ಲಿವರಿನ. ಇನ್ನು ಬನ್ನಿ ವಿಡಿಯೋನ ಶುರು ಮಾಡೋಣ ಗೆಳೆಯರೆ.
Ele tá de
ಇನ್ನು ನೀವು ನೋಡ್ತಿರ್ಬೋದು ಈ ಒಂದು ಜೆಟ್ ಬಸ್ನ KSRTC livery front look ಆಗಿದೆ. ಇದು ನಮ್ಮ ಆಕಾಶ್ ಗೇಮಿಂಗ್ ಅವ್ರು ಮಾಡಿರೋಂಥ ಲಿವರಿ ಆಗಿದೆ ಗೆಳೆಯರೆ. ಇನ್ನು ಮೇಲ್ಗಡೆ ನೋಡ್ತಿರ್ಬೋದು ನೀವು ಕಾರ ರಸಾನಿ ಅಂತ ಹಾಕಿದ್ದಾರೆ, ಆಮೇಲೆ ಮರಗಳೆಲ್ಲ ಹಾಕಿದ್ದಾರೆ. ಇಲ್ಲಿ ಕೆಳಗಡೆ ನೋಡ್ತಿರ್ಬೋದು ಮೇಲ್ಗಡೆನೆ ಇನ್ನೊಂದು ಸ್ವಲ್ಪ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಮೈಸೂರು, ಬೆಂಗಳೂರು, ಮೈಸೂರು HD ಕೋಟೆ ಅಂತ ಹಾಕಿದ್ದಾರೆ. ಆಮೇಲೆ ಅಶೋಕ್ ಲೇಲ್ಯಾಂಡು KA 09F 1986 ಅಂತ ಹಾಕಿದ್ದಾರೆ. ಮಾತ್ರ ಸಖತ್ತಾಗಿ ಮಾಡೋರು ಮಾತ್ರ ಲಿವರಿನ ಯಾರೂ ಮಿಸ್ ಮಾಡ್ಕೊಂಡು ಹೋಗಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ನೀವು ನೋಡ್ತಿದ್ರಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ಫ್ರಂಟ್ ಲುಕ್ಕು ಗೆಳೆಯರೆ, ಸೂಪರಾಗಿದೆ ಒಂದು ಫ್ರಂಟ್ ಲುಕ್ಕು ಮಾತ್ರ ಚೆನ್ನಾಗೇ ಮಾಡಿದ್ದಾರೆ. ಅಂದರೆ ಇದು ತುಂಬ ದಿನಗಳಿಂದ ಆಗಿತ್ತು ಮಾಡಿ ಈ ಲಿವರಿನ. ಇನ್ನು ಸೈಡ್ ಲುಕ್ ಯಾವ ರೀತಿ ಇದೆ ಅಂತಂದರೆ, ನಾನು ಇವತ್ತು ರಿವ್ಯೂ ಮಾಡ್ತಿದ್ದೀನಿ, ತುಂಬ ಸುಮಾರು ದಿನ ಆಗೋಗಿತ್ತು ಲಿವರಿ ಮಾಡಿ. ಇನ್ನು ಸೈಡ್ ಲುಕ್ ನೋಡೋದಾದರೆ ಈ ರೀತಿ ಕಾಣಿಸುತ್ತೆ ಗೆಳೆಯರೆ. ಸೈಡಲ್ಲಿ ನೋಡ್ತಿರ್ಬೋದು ನೀವು, ಅಲ್ಲಿ KSRTC ಅಂತ ಹಾಕಿದ್ದಾರೆ. KSRTC ಅಂತ ಇಂಗ್ಲೀಷಲ್ಲಿ ಕರೆಕ್ಟಾಗಿ ಕ್ಲೀನಾಗಿ ಹಾಕಿದ್ದಾರೆ. HD ಕ್ವಾಲಿಟಿಯಲ್ಲಿ ಮಾಡಿದ್ದಾರೆ ಲಿವರಿ. ಇನ್ನು ಈ ಕಡೆ ಕಾರಾರ ಸಾನಿ ಅಂತಲೂ ಹಾಕಿರ್ಬೋದು, ನೋಡ್ತಿರಲ್ಲ ಕಾರಾರ ಸಾನಿ ಅಂತೆಲ್ಲ ಹಾಕಿ ಸಖತ್ತಾಗಿ ಮಾಡಿದ್ದಾರೆ. ಕೆಂಪು ಕಲರ್ ಪಟ್ಟಿ ಎಲ್ಲ ಕೆಂಪು ಕಲರ್ದೆಲ್ಲ ಹಾಕಿ ಸರಿಯಾಗಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಸೈಡ್ ಗ್ಲಾಸಸ್ಸಲ್ಲಿ ನೋಡ್ತಿರ್ಬೋದು, ಮೇಲ್ಗಡೆ ಚಿಕ್ಕ ಚಿಕ್ಕ ಗ್ಲಾಸ್ ಇರ್ತದಲ್ಲ, ಆ ಗ್ಲಾಸ್ಗಳ ಮೇಲೆಲ್ಲ ಇಲ್ಲಿ ಕರ್ಟನ್ಸ್ ಎಲ್ಲ ಆ್ಯಡ್ ಮಾಡಿ ಡಿಸೈನ್ ಎಲ್ಲ ಮಾಡಿದ್ದಾರೆ. ಒಂದು ಕರ್ಟನ್ಸ್ ಅವರೇ ಸ್ವಂತವಾಗಿ ಪೇಂಟಿಂಗ್ ಮಾಡಿ ಮಾಡಿದ್ದಾರೆ. ಕರ್ಟನ್ಸ್ಗಳೆಲ್ಲ ಸಖತ್ತಾಗಿ ಮಾಡಿದ್ದಾರೆ. ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ ಬೇಗ 1K subscribe ಅವ್ರ ಚಾನಲ್ಗೂ ಆಗಲಿ ಗೆಳೆಯರೆ. ನೋಡ್ತಿರ್ಬೋದು ಅವ್ರದ್ದು 950 ಸಬ್ಸ್ಕ್ರೈಬರ್ಸ್ ಆಗಿದೆ. ಇನ್ನೊಂದು 50 ಜನ ಆದರೆ 1K subscribers ಆಗುತ್ತೆ. ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೆಳೆಯರೆ. ಇನ್ನು ಬ್ಯಾಕ್ ಲುಕ್ ನೋಡೋದಾದರೆ ನೋಡ್ತಿರ್ಬೋದು ಈ ರೀತಿ ಕಾಣಿಸುತ್ತೆ ಬ್ಯಾಕ್ ಲುಕ್ಕು. ಮೇಲ್ಗಡೆ ನೋಡ್ತಿರ್ಬೋದು KSRTC ಅಂತ ಹಾಕಿದ್ದಾರೆ, ನೋಡ್ತಿರಲ್ಲ ಮೇಲ್ಗಡೆ ಗ್ಲಾಸ್ ಮೇಲೆ KSRTC ಅಂತ ಹಾಕಿದ್ದಾರೆ. ಇನ್ನು ಕೆಳಗಡೆ ನೋಡೋದಾದ್ರೆ ನೋಡ್ತಿರ್ಬೋದು ಇಲ್ಲಿ ಕಾರಾರಸಾನಿ ಅಂತ ಕನ್ನಡದಲ್ಲಿ ಹಾಕಿದ್ದಾರೆ ಗೆಳೆಯರೆ. ಆಮೇಲೆ ಇಲ್ಲೂ ಈ ಒಂದು ಬಸ್ ಬೋರ್ಡ್ ಹಾಕಿದ್ದಾರೆ. ಆಮೇಲೆ ಇನ್ನು ಈ ಕಡೆ ಸೈಡ್ ಲುಕ್ ನೋಡೋದಾದರೆ ಸೇಮ್ ಆ ಕಡೆ ಸೈಡ್ ಲುಕ್ ಯಾವ ರೀತಿ ಇತ್ತು ಈ ಕಡೆ ಸೈಡ್ ಲುಕ್ಕು ಅದೇ ಥರ ಇರುತ್ತೆ ಗುರು. ನೋಡ್ತಿರ್ಬೋದು ಗುರು ಯಾವ ರೀತಿ ಇದೆ ಅಂತ.
ಇಲ್ಲಿ KSRTC ಅಂತ ಸೇಮ್ ಇಲ್ಲೂ ಅಷ್ಟೇ ಗೆಳೆಯರೆ. ಆ ಕಡೆ ಹೆಂಗೆ ಹಾಕಿದ್ದಾರೆ ಹೆಂಗೆ ಆ ಕಡೆ ಸೇಮ್ ಎಲ್ಲ ಹೆಂಗೈತೆ ಈ ಕಡೆನೂ ಹಂಗೆ, ಆದರೆ ಡೋರ್ ಐತಿ ಈ ಕಡೆ. ನೋಡ್ತಿರಲ್ಲ ಇಲ್ಲಿ ಕಾರಸಾನಿ KSRTC ಎಲ್ಲ ಹಾಕಿದ್ದಾರೆ. ಇನ್ನೂ ಅಷ್ಟೇ ಸೇಮ್ ಆ ಕಡೆ ಗ್ಲಾಸಸ್ಗೆಲ್ಲ ಹೆಂಗಿತ್ತು ಹಂಗೆ ಹಾಕಿದ್ದಾರೆ. ಆಮೇಲೆ ಇಲ್ಲಿ ಸೈಡ್ ಗ್ಲಾಸಸ್ಗೆಲ್ಲ ಕರ್ಟನ್ಸ್ ಆ್ಯಡ್ ಮಾಡಿದ್ದಾರೆ ರೆಡ್ ಕಲರ್ದು. ಅದು ಸ್ವಲ್ಪ ಕಾಣಿಸ್ತಾ ಇಲ್ಲ, ಅದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೆಳೆಯರೆ. ಇನ್ನು ಇಂಟೀರಿಯಲ್ ನೋಡಿದ್ರೆ ಇಂಟೀರಿಯಲ್ಲಿಂದ ಯಾವ ರೀತಿ ಕಾಣಿಸುತ್ತೆ ಅಂದರೆ ಹಿಂಗೆ ಕಾಣಿಸುತ್ತೆ ಗೆಳೆಯರೆ. ಇಂಟೀರಿಯಲ್ಲು ಈ ರೀತಿ ಕಾಣಿಸ್ಬೋದು ಇಂಟೀರಿಯಲ್ಲು ನೀವು ನೋಡ್ತಿರ್ಬೋದು. ಸಖತ್ತಾಗಿದೆ ಮಾತ್ರ ಇಂಟೀರಿಯಲ್ ಓಡಿಸೋಕ್ಕೂ ಸೂಪರಾಗಿ ಮಾಡಿದ್ದಾರೆ ಮಾತ್ರ ಇಂಟೀರಿಯಲ್ಲಿಂದನೂ. ನೋಡ್ತಿರ್ಬೋದು ಇಲ್ಲಿ ಕರಸಾನಿ ಅಂತಿಲ್ಲ ಸಖತ್ತಾಗಿ ಕಾಣಿಸ್ತದೆ ಮಾತ್ರ, ಒಂಥರ ಸೂಪರಾಗೈತೆ ಗೆಳೆಯರೆ. ಈ ಒಂದು ಲಿವರಿ ಯಾರು ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಹೇಗೆ ಡೌನ್ಲೋಡ್ ಮಾಡ್ಕೊಳ್ಳೋದು ಬನ್ನಿ ಗೆಳೆಯರೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ನ ಡಿಸ್ಕ್ರಿಪ್ಷನಲ್ಲಿ ಲಿವರಿ ವಿಡಿಯೋ ಲಿಂಕ್ ಅಂತ ಕೊಟ್ಟಿರ್ತೀನಿ ಗೆಳೆಯರೆ. ಆ ಲಿವರಿ ವಿಡಿಯೋ ಲಿಂಕ್ನ ನೀವು ಓಪನ್ ಮಾಡಿದ ತಕ್ಷಣ ಇವರ ಒಂದು ವಿಡಿಯೋ ಓಪನ್ ಆಗುತ್ತೆ. ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ ಗೆಳೆಯರಿ ಒಂದು ಲಿವರಿಗೆ. ಈಗ ಮೋರ್ ಅಂತ ಇದೆ ನೋಡಿ, ಆ ಮೋರ್ನ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿ ಮತ್ತೆ ಮೋರ್ನ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆ ಸ್ಕ್ರೋಲ್ ಡೌನ್ ಮಾಡಿದ್ರೆ ಲಿವರಿ ಲಿಂಕ್ ಅಂತ ಅಲ್ಲೇ ಬರುತ್ತೆ. ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಿದ್ರೆ automatically media fire link open ಆಗುತ್ತೆ ಗೆಳೆಯರೆ. ಯಾವುದೇ ರೀತಿ ಕಷ್ಟ ಏನಿಲ್ಲ, ಬೇಗ ಡೌನ್ಲೋಡ್ ಆಗೋಗುತ್ತೆ ಲಿಂಕು. ಆದರೆ ಸ್ವಲ್ಪ ಲೋಡ್ ಆಗಬೇಕು ಗೆಳೆಯರೆ, ನೀವು ವೆಯ್ಟ್ ಮಾಡಿದ್ರೆ ಅದು ಲೋಡ್ ಆಗುತ್ತೆ. ನೆಟ್ವರ್ಕ್ ಇರೋ ಕಡೆ ಕೂತ್ಕೊಳ್ಳಿ. ನೋಡ್ತಿರ್ಬೋದು ಲೋಡ್ ಆಗಿದ ತಕ್ಷಣ ಈ ರೀತಿ ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿಲ್ಲ, ಡೌನ್ಲೋಡ್ ಸಿಂಬಲ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಿ. ಒಂದು ಸತಿ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಈಗ ನೀವು ಮೇಲ್ಗಡೆ ಸ್ಕ್ರೋಲ್ ಮಾಡಿದ್ರೆ ಅಲ್ಲಿ ಡೌನ್ಲೋಡ್ ಸಿಂಬಲ್ ಕಾಣಿಸ್ತಿಲ್ಲ, ಡೌನ್ಲೋಡ್ ಸಿಂಬಲ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ಲಿ ಡೌನ್ಲೋಡ್ ಆಗೋಗುತ್ತೆ ಗೆಳೆಯರೆ. 1.37 MB ಅಷ್ಟೇ ಇರೋದು ಈ ಒಂದು ಲಿವರಿ. ನೀವೆಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ, ಯಾವುದೇ ರೀತಿ ಪಾಸ್ವರ್ಡ್ ಇಲ್ಲ, ಈಸಿ ಡೌನ್ಲೋಡ್ ಲಿಂಕು. ನೀವು ಇದೇ ಥರ ಸೇಮ್ ನಾನು ಹೆಂಗೆ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ ಹಂಗೆ ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೇ. ಇನ್ನು ನೀವು ಈ ಒಂದು ಗೇಮ್ ಯಾವುದಪ್ಪ ಅಂತಂದರೆ ಬಸ್ ಎಮ್ಯುಲೇಟರ್ ಇಂಡೋನೇಷ್ಯಾ ಗೇಮು ಪ್ಲೇಸ್ಟೋರಲ್ಲಿ ಸಿಗುತ್ತೆ. ಆ ಒಂದು ಪ್ಲೇಸ್ಟೋರಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಗೆಳೆಯರೆ. ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಬೇಕು ಗೆಳೆಯರೆ. ಈ ಒಂದು ಗೇಮ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಓಪನ್ ಮಾಡಿದ್ಮೇಲೆ ಈ ರೀತಿ ಲೋಡ್ ಆಗುತ್ತೆ. ಲೋಡ್ ಆದಮೇಲೆ ಈ ರೀತಿ ಇಂಟರ್ಫೇಸ್ ಬಂದು ಲೋಡ್ ಆಗುತ್ತೆ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಿಮ್ಮ ಗೆಳೆಯರಿಗೂ ತಿಳಿಸಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸಿ ಗೆಳೆಯರೆ. ಇನ್ನು ಲೋಡ್ ಆಗ್ತಾ ಇರುತ್ತೆ, ಈ ರೀತಿ ಲೋಡ್ ಆಗುತ್ತೆ ಗೆಳೆಯರೆ. ಹಿಂಗೆ ಲೋಡ್ ಆದಮೇಲೆ ಈ ರೀತಿ ಒಂದು ಅಡ್ವರ್ಟೈಸ್ಮೆಂಟ್ ಪೇಜ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಡಿ. ಇಲ್ಲಿ ಬಸ್ ಸೈಡ್ ಸಿಂಬಲ್ ಕಾಣಿಸ್ತಿರಲ್ಲ, ಅದ್ರ ಮೇಲೆ ಕಂಟಿನ್ಯೂ ನಿಮಗೆ ಮಾಡೋದು ಗೊತ್ತಿರುತ್ತೆ, ಕಂಟಿನ್ಯೂ ಮಾಡೋದು ಯಾವ ರೀತಿ ಅಂತ. ನೀವು ಇದೇ ರೀತಿಯೇ ಕಂಟಿನ್ಯೂ ಮಾಡ್ಕೊಳ್ಳಿ ಗೆಳೆಯರೆ. ನಾನು ಯಾವ ರೀತಿ ಮಾಡ್ತೀನೋ ಅದೇ ಥರ ನೋಡ್ತಿರ್ಬೋದು. ಈ ರೀತಿ ಕಂಟಿನ್ಯೂ ಕೊಟ್ಟರೆ ಈಗ ಗ್ಯಾರೇಜ್ ಅಂತ ಇದೆ ನೋಡಿ, ಗ್ಯಾರೇಜ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಿದ್ರಿ ಗೆಳೆಯರೆ ಈ ರೀತಿ ಓಪನ್ ಆಗುತ್ತೆ. ಈಗ ಪೇಂಟ್ನ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ, ಆ ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ಬ್ರೌಸ್ ಲಿವರಿ ಅಂತ ಇದೆಯಲ್ಲ, ಬ್ರೌಸ್ ಲಿವರಿ ಮೇಲೆ ಕ್ಲಿಕ್ ಮಾಡಿ ಡಿವೈಸ್ ಗ್ಯಾಲರಿನ ಚೂಸ್ ಮಾಡ್ಕೊಳ್ಳಿ ಗೆಳೆಯರೆ. ಅದ್ರ ಮೇಲೆ ನೀವು ಚೂಸ್ ಮಾಡಿದ್ಮೇಲೆ ಇಲ್ಲಿ ಮೂರು ಡಾಟ್ ಕಾಣಿಸ್ತಿದೆಯಲ್ಲ, ಆ ಒಂದು ಮೂರು ಡಾಟ್ನ ಮೇಲೆ ನೀವು ಒಂದು ಸತಿ ಕ್ಲಿಕ್ ಮಾಡಿ. ರೀಸೆಂಟ್ನ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಇಲ್ಲೇ ಫಸ್ಟಿಗೆ ನಮ್ಮ ಒಂದು ಲಿವರಿ ಬಂದಿರುತ್ತೆ ಗೆಳೆಯರೆ, ನೋಡ್ತಿರ್ಬೋದು. ಆ ಲಿವರಿ ಮೇಲೆ ನೀವು ಕ್ಲಿಕ್ ಮಾಡಿದ ತಕ್ಷಣ ಆಟೋಮೆಟಿಕ್ಲಿ ಬಂದು ಆ್ಯಡ್ ಆಗುತ್ತೆ. ಈಗ ಅಪ್ಲೈ ಅಂತ ಇದೆ ನೋಡಿ ಗ್ರೀನ್ ಕಲರ್ದು, ಅದ್ರ ಮೇಲೆ ಕ್ಲಿಕ್ ಮಾಡಿ ಯೂಸ್ ಮನಿನೋ ಫ್ರೀನೋ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡ್ತಿರ್ಬೋದು, ಮಾಡಿದ ತಕ್ಷಣ ಬಂದು ಈ ನಮ್ಮೊಂದು ಜೆಟ್ ಬಸ್ಗೆ KSRTC livery add ಆಗಿರುತ್ತೆ ಗೆಳೆಯರೆ. ನೋಡ್ತಿರ್ಬೋದು, ಆ್ಯಡ್ ಆಗಿದೆ. HD livery ಇದೊಂದು, ಯಾರೂ ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ ಗೆಳೆಯರೆ. ನಮ್ಮ ಕನ್ನಡಿಗರು ಯೂಟ್ಯೂಬರ್ಸ್ ಕಡಿಮೆ ಈ ಕನ್ನಡದಲ್ಲಿ, ಒಂದು ಬಸ್ ಹಿಡಿಗೆ ಕಡಿಮೆ ಗೆಳೆಯರೆ ಹೇಳ್ಬೇಕಂದ್ರೆ. ಅದರಲ್ಲೂ ನಾವು ಎಲ್ಲೆಲ್ಲೋ ಹುಡುಕಿ ಹುಡುಕಿ ವೀಡಿಯೋಗಳೆಲ್ಲ ಮಾಡ್ತೀವಿ. ಆದರೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ, ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಗೆಳೆಯರೆ.